ಸರ್, ಆ್ಯಸ್ ಎ ಡೈರೆಕ್ಟರ್ ಆಗಿ ಸಾಮಾನ್ಯವಾಗಿ ಬೇರೆ ಸಿನಿಮಾಗಳು ನಾವು ಸೀಕ್ವೆಲ್ನ ನೋಡ್ತೀವಿ. ನೀವು ಕಾಂತಾರ ಶೂಟ್ ಮಾಡ್ಬೇಕಾದ್ರೆ ಅಥವಾ ಕಾಂತಾರ ರಿಲೀಸ್ ಟೈಮಲ್ಲಿ ಈ ಥರ ಪ್ರೀಕ್ವೆಲ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ರ ಅಥವಾ ಆಫ್ಟರ್ that ಅಂದ್ಕೊಂಡ್ರೆ?
ಇಲ್ಲ, ಪ್ರೀಕ್ವಲ್ಗೆ ಕತೆ ಅಂದರೆ ಪ್ರೀಕ್ವಲ್ಗೆ ತುಂಬ ದೊಡ್ಡ ಸ್ಪೇಸ್ ಇದೆ ಅನ್ನೋದು ಗೊತ್ತಾಗಿತ್ತು.
ಹಾಂ. ಹ್ಮ್
ಮಾತಾಡಿದ್ವಿ ನಾವು ಶೂಟಿಂಗ್ ಆಗ್ಬೇಕಾದ್ರೆ ಹಿಂದೆ, ಅಂದರೆ ಇಷ್ಟು ಹಿಂದೆ ಅಲ್ಲ, ಈ ಕತೆ ಅಲ್ಲ, ಬೇರೆ ಥರದಲ್ಲಿ ಯೋಚನೆ ಮಾಡಿದ್ವಿ.
ಹ್ಮ್ ಹ್ಮ್
ಸೊ ರಿಲೀಸ್ ಆಗಿ ನಾನು ಸ್ಟೋರಿ ಡೆವಲಪ್ ಮಾಡಬೇಕಂತ ಕೂತಾಗ ನಾರ್ಮಲಿ ಡಿಸ್ಕಷನಲ್ಲಿ ಒಂದಷ್ಟು ಎಕ್ಸ್ಪೆರಿಮೆಂಟ್ಗಳು ನಡೆಯುತ್ತೆ.
ಹ್ಮ್ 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 ಹ್ಮ್
ಹಿಂಗೆ ಹೋಗ್ಬೋದು, ಹಿಂಗೆ ಹೋಗ್ಬೋದು, ಈ ಥರ ಒಂದು ಕತೆ ಬರುತ್ತೆ. ಒಂದು ಕತೆ ಅದು ಫ್ಲೋ ತೊಗೊಂಡು ಹೋಗ್ತಾ ಹೋಗ್ತಾ ಇದ್ದಾಗೆ ಅದು ಹೆಂಗೆ ಜರ್ನಿ ತೊಗೊಳುತ್ತೆ, ಏನು ಪಾತ್ರ ಅಲ್ಲಿ, ಇವೆಲ್ಲ ಹುಟ್ಕೊಳ್ಳೋಕೆ ಶುರು ಆಗುತ್ತೆ.
ಹ್ಮ್.
ಸೊ ಹಾಗೆ ಆ ಎಕ್ಸಸೈಸಲ್ಲೇ ಕತೆ ಹುಟ್ಕೊಂಡಿರೋದು.
ಕತೆ ಹುಟ್ಕೊಂತು, ಸಿನಿಮಾ ಮುಹೂರ್ತ ಆಯಿತು. ಅದಾದಮೇಲೆ ಕತೆ ನೀವು ಒಂದು ಇದರಲ್ಲಿ ಮಾಡ್ಕೊಂಡು ಹೋಗ್ತೀರಾ, ಬಟ್ ಮಧ್ಯದಲ್ಲಿ ಏನಾದ್ರು ಚೇಂಜಸ್ ಮಾಡಬೇಕು ಅಂತ ಅನ್ನಿಸ್ತಾ ಅಥವಾ ಬೇರೆ ಯಾರಾದರೂ ಇದು?
ಕಥೆಯಲ್ಲಿ ಯಾವತ್ತೂ ಚೇಂಜ್ ಆಗಲ್ಲ.
ಹಾಂ.
ಕಥೆಯ ಒಟ್ಟಾರೆ ಸ್ಕ್ರೀನ್ ಪ್ಲೇಯಲ್ಲಿ, ಕಥೆಯ ಸ್ಕ್ರೀನ್ ಪ್ಲೇಯಲ್ಲೂ ತುಂಬ ದೊಡ್ಡ ಬದಲಾವಣೆಗಳಾಗಲ್ಲ.
ಹ್ಮ್ ಹ್ಮ್
ಒಂದ್ಸಲಕ್ಕೆ ಏನು ನಾವು ಫೈನಲೈಸ್ ಮಾಡ್ತೀವಿ, ಬಟ್ ಸೀನ್ಗಳಲ್ಲಿ ಇಂಪ್ರೂವೈಸೇಷನ್ ನಡೆಯುತ್ತೆ.
ಹ್ಮ್ ಹ್ಮ್
ಸೀನ್ಗಳನ್ನು ಇನ್ನೂ ಇಂಟ್ರೆಸ್ಟಿಂಗ್ ಮಾಡ್ಬೋದು, ಕೆಲವು ಸಲ ಕೆಲವು ಸೀನ್ನ ತೆಗಿಬೋದು, ಕೆಲವು ಸಲ ಕೆಲವು ಸೀನ್ನ ಆ್ಯಡ್ ಮಾಡ್ಬೋದು.
ಹ್ಮ್ ಹ್ಮ್
ಸೊ ಕ್ಯಾರೆಕ್ಟರ್ ಹೇಳೋ ಡೈಲಾಗ್ಸಲ್ಲಿ ಕೆಲವು ಚೇಂಜ್ಗಳಾಗ್ಬೋದು, ಇಂಪ್ರೂವೈಸ್ ಆಗ್ಬೋದು.
ಹ್ಮ್ ಹ್ಮ್.
ಅದನ್ನ ಪರ್ಫಾರ್ಮೆನ್ಸಲ್ಲಿ ಇಂಪ್ರೂವೈಸ್ ಮಾಡ್ತೀವಿ. ಇಂಪ್ರೂವೈಸೇಷನ್ ಅನ್ನೋದು ಫೈನಲ್ ಡಬ್ಬಿಂಗ್ವರೆಗೂ ಮಾಡ್ತಾ ಇರ್ತೀವಿ. ಸೊ ವಾಯ್ಸಲ್ಲಿ ಕೆಲವೊಂದು ವಾಯ್ಸ್ ಆ್ಯಡ್ ಮಾಡೋದ್ರಿಂದ, ಕೆಲವು ಡೈಲಾಗ್ ಆ್ಯಡ್ ಮಾಡೋದ್ರಿಂದ ಏನೇನೋ ಒಂದು ವಿಷಯಗಳು ಸಿಗುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಕೆಲವೊಂದಷ್ಟು ಕನ್ವೆ ಮಾಡಬೇಕಾಗಿರುತ್ತೆ ವಿಷಯಗಳನ್ನು.
ಹ್ಮ್.
ಸೊ ಆ ಥರದ ಇಂಪ್ರೂವೈಸೇಷನ್ ಥ್ರೂ ಔಟ್ ಮಾಡ್ತಾನೆ ಇರ್ತೀವಿ.
ಸರ್, ಸಾಮಾನ್ಯವಾಗಿ ಸಿನಿಮಾ ಶೂಟಿಂಗ್ ಅಂತ ಹೇಳಿದಾಗ ಕಾಂತಾರ ನಿಮ್ಮ ಊರಲ್ಲಿ ಆಗಿರೋದು, ಅಂದ್ರೆ ಆ ಕಡೆ ಸೈಡ್ ಭಾಗದ್ದು. ಚಾಪ್ಟರ್ 1 ಅಲ್ಲೇನಾ ಅಥವಾ ಬೇರೆ ಬೇರೆ ಕಡೆ? ಯಾಕಂದ್ರೆ ಇದು ಒಂದಷ್ಟು ಗಾಸಿಪ್ಗಳು ಬರುತ್ತೆ, ಅಲ್ಲಾಗುತ್ತೆ ಇಲ್ಲಾಗುತ್ತೆ, ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲದ ಹೇಳ್ಬಾರ್ದು. ಸೊ ನೀವು ಹೇಳೋದಾದ್ರೆ ಎಲ್ಲೆಲ್ಲ ಆಯ್ತು?
ಎಲ್ಲ ಅಲ್ಲೇ ಆಗಿರೋದು, ಎಲ್ಲ ಕುಂದಾಪುರದಲ್ಲಿ ಆಗಿರೋದು, ಕೆರಾಡಿ ಸುತ್ತಮುತ್ತ ಆಗಿರೋದು.
ಹಾಂ.
ಲಾಸ್ಟ್ ಟೈಮು ಈ ಯಾವ ಸೀನ್ ಹೇಳ್ಬೋದು ನಿಮಗೆ, ಒಂದು ಶಿವ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಅಪ್ಪನ ಜೊತೆಗೆ ನಡ್ಕೊಂಡು ಹೋಗ್ತಿರ್ತಾರೆ.
ಹ್ಮ್ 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 ಹ್ಮ್.
ನಾವು ಹೆಂಗಾರ ಪಾರಿ ಅಂತ ನಮ್ಮ ಮನೆಯಿಂದ ಮೇಲ್ಗಡೆ ಕಾಡೊಳಗಡೆ ನಡ್ಕೊಂಬಂದರೆ ಒಂದು 10-15 ನಿಮಿಷ.
ಓಕೆ. ಹ್ಮ್ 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 ಹ್ಮ್
ಅದು ತುಂಬ ಪ್ಲೈನ್ ಲ್ಯಾಂಡ್, ಅದು ಟೇಬಲ್ ಟಾಪ್ ಥರ ಇರುತ್ತೆ, ಹಿಲ್ ಟಾಪಲ್ಲಿದೆ ಅದು. ಸೊ ಅದರ ಬಲಭಾಗದಲ್ಲಿ ಲಾಸ್ಟ್ ಟೈಮ್ ಮಾಡಿದ್ವಿ, ಈಗ ಅದ್ರ ಇನ್ನೊಂದು ಭಾಗದಲ್ಲಿ ಮಾಡಿದ್ದೀವಿ ಅಷ್ಟೇ.
ಹ್ಮ್
ಈ ಕಡೆನೂ ಮಾಡಿದ್ವಿ, ಕೆರಾಡಿ, ಮುದೂರು, ಆ ಸುತ್ತಮುತ್ತ ಎಲ್ಲ ಶೂಟ್ ಮಾಡಿರೋದು ಅಲ್ಲೇ, ಸೇಮ್ ಸುತ್ತಮುತ್ತ ಲೊಕೇಶನ್ಸಲ್ಲೇ.
ಹ್ಮ್. ಓಕೆ. ಎಸ್, ಟ್ರೈಲರ್ ನೋಡಿದಾಗ ನಮ್ಗೆ ಏನು ಅನ್ಸುತ್ತೆ, ಒಂದಷ್ಟು ಗ್ರಾಫಿಕ್ಸ್ ಬಗ್ಗೆ ಮಾತಾಡಲೇಬೇಕು. ಆ ಟ್ರೈಲರ್ ನೋಡಿದಾಗ ತುಂಬ ಅದ್ಭುತವಾಗಿದೆ. ಆ್ಯಂಡ್ ನಿಮ್ಮ ಒಂದು ಸಾಹಸ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಅಲ್ಲ really ಚೆನ್ನಾಗಿದೆ.
Thank you, thank you,
so ನಮಗೆ ಕಾಂತಾರ ಅನ್ನೋಕ್ಕೂ ಒಂದು proud feel sir, Kannada cinema ಇಡೀ ಜಗತ್ತಲ್ಲಿ ಎಲ್ಲರೂ ಮೆಚ್ಕೊಂಡಿದ್ದಾರೆ ಅಂತ.
thank
ಸೊ ಈ ಸ್ಟಂಟ್ ನೋಡಿದಾಗ ನಮಗೆ ಹಾಲಿವುಡ್ದು ಫೀಲ್ ಆಗುತ್ತೆ, ನಿಮ್ಮ ಮೇಕಿಂಗ್ ಸ್ಟೈಲ್ ಆಗಿರ್ಬೋದು.
you. ಅಂದರೆ ಅದರಲ್ಲಿ ಎಂಟ್ರಿ ಶಾಟ್ ಕೋಟೆ ಗೊತ್ತಲ್ಲ, ಸಾಂಗಲ್ಲಿ ಎಗರ್ಕೊಂಡು ಬರ್ತಿರೋದು ಇದೆಯಲ್ಲ, ಜಂಪ್ ಮಾಡ್ಕೊಂಡು, ಅದು ಆ ಶಾಟ್ ಆ್ಯಕ್ಚುಲಿ ಕಂಪೋಸ್ ಮಾಡಿದ್ದು, ಎಕ್ಸಿಕ್ಯೂಟ್ ಮಾಡಿದ್ದು ಒಬ್ಬರು ಹಾಲಿವುಡ್ ಸ್ಟಂಟ್ ಕೊರಿಯೋಗ್ರಫರ್ ಜೂಜಿ ಅಂತ.
ಹ್ಮ್ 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 ಹ್ಮ್
ಸೇಮ್ ಟೈಮ್ ಅವ್ರ ಜೊತೆಗೆ ಇಂಡಿಯನ್ ಮಾಸ್ಟರ್ಗಳು ಇದ್ದರು.
ಹ್ಮ್
ನಮ್ಮ ತಮಿಳಿಂದ ಒಬ್ಬರು ಮಹೇಶ್ ಮ್ಯಾಥ್ಯೂ ಅಂತ ಇದ್ದರು, ಕನ್ನಡದಿಂದ ಅರ್ಜುನ್ ರಾಜ್ ಇದ್ದರು.
ಹ್ಮ್
ಲೇಟರ್ ಅರ್ಜುನ್ ರಾಜ್ ಆ ಪೋರ್ಷನ್ನಿಗೆ ಇಂಡಿಯನ್ ಮಾಸ್ಟರ್ ಆಗಿ ಬಂದರು ಅವರು, ಫಾರಿನ್ ಮಾಸ್ಟರ್ಗೆ.
ಹ್ಮ್ ಹ್ಮ್
ಇಂಡಿಯನ್ ಮಾಸ್ಟರ್ ಆಗಿ ಬಂದು ಅರ್ಜುನ್ ಮಾಸ್ಟರ್ದು ವರ್ಕ್ ನೋಡಿಕೊಂಡು ಅರ್ಜುನ್ ಮಾಸ್ಟರ್ಗೆ ಇನ್ನೊಂದು ಸೀಕ್ವೆನ್ಸ್ ಹೇಳಿದ್ವಿ ನಾವು, ಅರ್ಜುನ್ ಮಾಸ್ಟರ್ ಮಾಡೋದಂತಾಯಿತು.
ಹ್ಮ್
ಲೇಟರ್ ಮೇಜರ್ ಸೀಕ್ವೆನ್ಸ್ಗಳನ್ನ ಅರ್ಜುನ್ ಮಾಸ್ಟರ್ ಕಂಪ್ಲೀಟ್ ಮಾಡಿದ್ರು. ಸೊ ಯಾಕಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ಒಂದು ಯಂಗ್ ಟ್ಯಾಲೆಂಟ್ ನಮ್ಮ ಇಂಡಸ್ಟ್ರಿದು. So I think he'll become very good, very prominent fight master in film Indian industry ಅನ್ನೋ ಥರ ಲೆವೆಲ್ಗಿದೆ. ಬಟ್ ಇನ್ನು ಮಾಡ್ತಾ ಇದ್ದಾರೆ ಅವರು, ಇನ್ನು ಹೊಸದಾಗಿ ಬಂದಿರೋರು. ಸೊ ಬಟ್ ಇದರಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಎಪಿಸೋಡ್ಸ್ಗಳನ್ನು ಮಾಡಿದ್ದಾರೆ ಅವರು. ಜೊತೆಗೆ ತೆಲುಗಿನ ರಾಮ್ ಲಕ್ಷ್ಮಣ್ ಮಾಸ್ಟ್ರು ಕನ್ನಡದಲ್ಲಿ ತುಂಬ ದೊಡ್ಡ ಒಳ್ಳೊಳ್ಳೆ ಫಿಲ್ಮ್ಸ್ಗಳನ್ನು ಮಾಡಿದ್ದಾರೆ, ಕಂಪೋಸ್ ಮಾಡಿದ್ದಾರೆ. ಸೊ ಆ್ಯಕ್ಷನ್ ತುಂಬ ಇಂಪಾರ್ಟೆಂಟ್ ಆಗಿತ್ತು ಫಿಲ್ಮಲ್ಲಿ. ಆ್ಯಕ್ಷನ್ ತುಂಬ ಅಂದರೆ ಒಬ್ಬ ವಾರಿಯರ್, ಒಬ್ಬ ಟ್ರೈಬಲ್ ವಾರಿಯರ್ನ ತೋರಿಸ್ಬೇಕಂತಂದರೆ ಖಂಡಿತವಾಗ್ಲೂ ಅದು ಆ್ಯಕ್ಷನ್ ಇದ್ದೇ ಇರುತ್ತೆ ಫಿಲ್ಮಲ್ಲಿ. ಸೊ ಅದಕ್ಕೆ ಬೇಕಾಗಿರೋ ತಯಾರಿಗಳನ್ನು ಮಾಡ್ಕೊಂಡು ಮಾಡಿದ್ವಿ.